ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಪ್ಲೀಸ್ ಬೆಲ್ ಐಕನ್ ಬಟನ್ನ ಹಾಲ್ ಬಟನ್ ಅಂತ ಇದೆ, ಅದನ್ನ ಪ್ರೆಸ್ ಮಾಡಿ. ನಿಮಗೆ ಇರ್ತಕ್ಕಂಥ ಎಲ್ಲ ಅಪ್ಡೇಟ್ಸು ಕೂಡ ಖಂಡಿತ ಒನ್ ಬೈ ಒನ್ ಸಿಗ್ತಾ ಹೋಗ್ತದೆ. ದಯಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಈ ತೆರನಾಗಿ. ಈ ಕಡೆ ಅಜಿತ್ತು, ಭೂಮಿ, ಸತ್ಯಣ್ಣ ಎಲ್ಲರೂ ಮಾತನಾಡ್ತಾ ಕೂತಿರ್ತಾರೆ. ಭೂಮಿ, ಹೇಗೂ ಅಜ್ಜಿಗೆ ಪ್ರಿಯವಾದಂಥ ಅಡುಗೆಗಳನ್ನ ಮಾಡ್ಬೇಡ, ಕೇಸರಿ ಬಾತ್ ಇಷ್ಟ, ಹಾಗೇನೆ ಅಜ್ಜಿಗೆ ನೀನ್ ಮಾಡೋ ಕಜ್ಜಾಯನೂ ಇಷ್ಟ ಅಂತೇಳಿ ಸತ್ಯಣ್ಣ ಹೇಳ್ತಾರೆ. ಹಾಗಂತಿದ್ದಾಗೇನೆ ಅಜಿತ್ ಇದ್ದವನು, ಆಯ್ತಾಯ್ತು ಎಲ್ಲ ಮಾಡೋಣ ಇಷ್ಟವಾಗಿರೋ ಅಡುಗೆನ, ಮತ್ತೆ ನಂದು ಕಡಿಮೆನಾ, ನಾನು ಎಷ್ಟು ಇಂಟೆಲಿಜೆಂಟು. ಅದಕ್ಕೆ ಅಜಿತ್ ಹೇಳ್ತಾನೆ, ಸಾಕು ಮೆಂಟ್ಲು ಹೊಗಳ್ಕೊಂಡಿದ್ದು, ಹಾ ನೀನೇನು ಹೇಳು, ಡೆವಿಲ್ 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 2 ಅಂತಾನೆ. ಹಾಗಂತಿದ್ದಾಗೇನೆ ನೋಡಿ ಸತ್ಯಣ್ಣ ಹೇಗಂತಾರೆ, ಡೆವಿಲ್ ಸೆಕೆಂಡ್ ಅಂತ ಅಂತಾರಲ್ಲ, ಇವ್ರನ್ನ ನಾನು KGF ಹೀರೋಗೊಳಿಸಿದ್ದೀನಿ, ಸರಿನಾ ಸತ್ಯಣ್ಣ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅಯ್ಯೋ ಅಷ್ಟು ಸಾಲಲ್ಲಮ್ಮ ಅವನನ್ನ, ಬರೀ ಅಷ್ಟು ಹೊಗಳಿದ್ರೆ ಹೇಗೆ ಹೇಳು, ಇನ್ನೇನಾದ್ರೂ ಹೇಳು ಅಂತ ಹೇಳಿ ಹೇಳ್ತಾರೆ. ಹೇಳ್ತಿದ್ದಾಗನೇ ಭೂಮಿ ಇದ್ದವಳು, ನನ್ನ ಅಪ್ಸರೆ ಅಂತ ಅನ್ಲಿ, ಆಮೇಲೆ ಹೇಳ್ತೀನಿ ನಾನು ಬೇಕಿದ್ರೆ, ಬಾಹುಬಲಿ 2ನೋ 1 ಏನ್ ಬೇಕಾದ್ರೂ ಹೇಳ್ತೀನಿ, ಮೊದಲು ನನ್ನ ಅಪ್ಸರೆ ಅನ್ಲಿ. ಅಜಿತ್ ಹೇಳ್ತಾರೆ, ಮೊದಲು ಮಲಗಿದ್ದೆದ್ದು ನಿನ್ ಮುಖ ನೋಡ್ಕೊ ಹೇಗಿದೀಯಾ ಅಂತ, ಅಪ್ಸರೆ ಅಂತ ಅಪ್ಸರೆ. ಭೂಮಿ ಹೇಳ್ತಾಳೆ, ನೋಡಿ ಸತ್ಯಣ್ಣ ನನ್ನ ಅಪ್ಸರೆ ಹೆಂಗಿಲ್ವ ನನ್ನ ಮುಖ? ಇದೆಯಮ್ಮ ಇದೆಯಾ. ಅಜಿತ್ ನಡಿ ಮೊದಲು ಅಡುಗೆ ಮಾಡೋಣ ನಡೀರಿ ನಿಮ್ಮಜ್ಜಿ ನೋಡು, ನೀನ್ ಬಂದಿರೋದೇ ಇಲ್ಲಿ ಕೇವಲ ಕಾಂಟ್ರಾಕ್ಟ್ ಮದ್ವೆ ಆಗಷ್ಟೇ. ಭೂಮಿ ಹೇಳ್ತಾರೆ, ನೋಡಿ ಸತ್ಯಣ್ಣ ಏನಾದ್ರೂ ಖುಷಿ ಖುಷಿಯಾಗಿ ಮಾಡೋಣ ಅಂತ ಹೋದ್ರೆ ತಣ್ಣೀರು ಎರಚ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾರೆ, ಆಯ್ತಮ್ಮ ಭೂಮಿ ಬೇಸರ ಮಾಡ್ಕೋಬೇಡ, ನಡಿ ಮಾಡೋಣ, ನಿಮ್ಮಜ್ಜಿ ತಾನೇ, ನೀವೇನಾದ್ರೂ ಮಾಡ್ಕೋ ಹೋಗಿ ನಾನ್ ಬರಲ್ಲ. ಅಜಿತ್ ಮತ್ತೆ ಕೇಳ್ತಾನೆ, ನಡಿ ಭೂಮಿ ಪರವಾಗಿಲ್ಲ ಇದ್ದಿದ್ದೆ ಅಲ್ವಾ ನಮ್ದು ಅಂತ ಕರ್ಕೊಂಡು ಹೋಗ್ತಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಕ್ ಶುರು ಮಾಡ್ತಾರೆ. ಮೈದಾ ಹಿಟ್ಟು ಕಲಿಸ್ತಾ ಇರ್ತಾರೆ. ಕಲಿಸ್ತಾ ಇದ್ರೆ ಭೂಮಿ, ಸಾಹೇಬ್ರೆ ಕೈ ತೊಳೆದ್ರಾ? ಅಜಿತ್, ನೋಡಮ್ಮ ಕೈ ತೊಳೆದನೆ ಮಾಡಿದ್ರೇನೆ ಟೇಸ್ಟ್ ಬಹಳ ರುಚಿ ಕೊಡ್ತದೆ, ಏನ್ ಮಿದ್ದಿದ್ದು ಮಿದ್ದಿದ್ದೆ, ಚೆನ್ನಾಗಿ ಮಿದಿರಿ ಸ್ವಲ್ಪ. ಇಬ್ರು ಸೇರ್ಕೊಂಡು ಅಡುಗೆ ಮಾಡ್ತಾ ಇರ್ತಾರೆ. ಅಡುಗೆ ಮಾಡ್ತಾ ಇದ್ರೆ ಅಷ್ಟರಲ್ಲಿ ಸಂಗೀತ ಬರ್ತಾರೆ. ಇಬ್ರು ಕೋಳಿ ಜಗಳ ಮಾಡೋಕ್ ಶುರು ಮಾಡಿರ್ತಾರೆ. ಅಲ್ಲ ಭೂಮಿ, ಅಜಿತ ಅಡುಗೆ ಮಾಡ್ತೀರಾ ಅಜ್ಜಿಗೋಸ್ಕರ, ಅಜ್ಜಿ ಮನ್ಸನ್ನು ಹೋಗ್ಲಾಡಿಸ್ತೀರಾ ಅಂತ ಅಂದ್ರೆ ಇದೇನಿದೆ ನಿಮ್ ಕತೆ, ಕೋಳಿ ಜಗಳ ಮಾಡ್ತಾ ನಿಂತಿದ್ದೀರೇ? ಅಜಿತ್ ಭೂಮಿ ಹೇಳ್ತಾರೆ, ನೋಡಿ ಅತ್ತೆ ಮತ್ತೆ ಇವ್ರು. ಅಜಿತ್ ಮತ್ತೆ ಅವಳ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ನೋಡಮ್ಮ ಮತ್ತೆ ಹೇಗಾಡ್ತಾಳೆ. ಅಬ್ಬಾ ಅಷ್ಟರಲ್ಲಿ ಅಪ್ಪು ಬರ್ತಾಳೆ. ಅಪ್ಪು ಬಂದ್ಬಿಟ್ಟು, ನನಗೆ ಇಷ್ಟ ಆಗ್ಲಿ ನಮ್ಮಮ್ಮ ಅನ್ನೋ ಬುದ್ಧಿನೇ ನನಗೆ ಬಂದಿರೋದು, ನಾನು ಹೀಗೆಲ್ಲ ಅಲ್ಲಪ್ಪ. ಸಂಗೀತ ಹೇಳ್ತಾಳೆ, ಹೇ ನನ್ನ ಬುದ್ಧಿ ಯಾವ ಕಾಲಕ್ಕೆ ಬರ್ಬೇಕು ನಿನಗೆ, ನನ್ನ ಬುದ್ಧಿ ನಿನಗೆ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಅತ್ತೆ ಮನೆ ಸಂಸಾರ ಮಾಡ್ಕೊಂಡು ಗಂಡನ ಜೊತೆ ಅಚ್ಚುಕಟ್ಟ 30 ಮಕ್ಳು ಅಡ್ದಿರ್ತಿದ್ದೆ. ಅಪ್ಪು ಹೇಳ್ತಾಳೆ, ಅಮ್ಮ ಯಾವಾಗ್ಲೂ ಹಿಂಗೆ ನೀನು ಇದ್ ಮಾಡ್ತೀಯಲ್ಲಮ್ಮ, ಕಾಲು ಎಳಿತೀಯಲ್ಲಮ್ಮ. ಅದಕ್ಕೆ ಸಂಗೀತ ಹೇಳ್ತಾರೆ, ಇನ್ನೇನ್ ಮತ್ತೆ. ಅಷ್ಟರಲ್ಲಿ ಅಜಿತನ್ನ ಕಿಂಡಲ್ ಮಾಡ್ತಾಳೆ, ಹಾ ಇವನ್ ಮಾಡೋ ಅಡ್ಗೆ ದೇವ್ರೇ ಗತಿ. ಗತಿದಾಗೇನೆ ಅಜಿತ್ತು ನೋಡುವಂತೆ ಹೇಗಿರ್ತದೆ ಅಂತ. ಅಲ್ಲ ನಿನ್ಗೇನ್ ಕೆಲ್ಸ ಇಲ್ಲಿ ಅಂತ ಅಮ್ಮ ಕರೆಕ್ಟಾಗಿ ಹೇಳ್ತಾ ಇದಾರೆ. ಅಪ್ಪು ಹೇಳ್ತಾಳೆ, ಅಜಿತೋ ಸುಮ್ನೆ ನನ್ನನ್ನು ರೇಗಿಸ್ಬೇಡ, ನಿನ್ನ ಅಡ್ಗೆ ಕೆಟ್ಟೋಗ್ಲಿ ಅಂತ ಹೇಳಿ ಶಾಪ ಹಾಕ್ತೀನಿ. ಮತ್ತೆ ಅಜಿತ್ ಹೇಳ್ತಾರೆ, ಹಾ ಡೈನಿಂಗ್ ಟೇಬಲ್ ಮುಂದೆ ಕೂತ್ಕೊಂಡು ಎರಡ್ ಕೈಲು ಚಪ್ಪರಿಸುವಂತೆ ಬಾ, ಹಂಗ ಮಾಡ್ತೀನಿ ಅಡ್ಗೆನ. ಸರಿ, ಈ ಕಡೆ ಭೂಮಿ ಅಳ್ತಾ ಇರ್ತಾಳೆ, ಯಾಕು ಚಿನ್ನ ಅಳ್ತಾ ಇದೀಯಾ? ಅಯ್ಯೋ ನಮ್ಮ ಅಕ್ಕ ಅಂದಿದ್ದಕ್ಕೆ ಬೇಸರ ಮಾಡ್ಕೊಂಡ. ಭೂಮಿ ಹೇಳ್ತಾಳೆ, ಆ ಸಾಹೇಬ್ರೆ ನಿಮ್ಮ ಅಕ್ಕ ಅಂದಿದ್ದಕ್ಕಲ್ಲ ನಾನು ಅಳ್ತಾ ಇರೋದು, ಈ ಈರುಳ್ಳಿ ಕಟ್ ಮಾಡ್ತಾ ಇರೋದಕ್ಕೆ ಅವಳು ಬರ್ತಾ ಇದೆ, ಅಷ್ಟು ಕಣ್ಣೀರ್ ಬರ್ತಾ ಇದೆ. ಅಜಿತ್ ಈರುಳ್ಳಿ ತೊಟ್ಟ, ಅಯ್ಯೋ ನಿನ್ನ ನನ್ ಚಿನ್ನು ಕೈಲಿ ಕಣ್ಣಲ್ಲಿ ನೀರ್ ಬರಿಸ್ತೀಯ ಅಂತೇಳಿ ಕಟ್ ಮಾಡಕ್ ಹೋಗ್ತಾನೆ, ಬೆರಳು ಕಟ್ ಮಾಡ್ಕೊಂಡು ಬೆರಳ ಮೇಲೆ ಹೇಟ್ ಮಾಡ್ಕೊಂಡ್ಬಿಡ್ತಾನೆ. ರಕ್ತ ಸೋರ್ತಾ ಇರುತ್ತೆ. ಭೂಮಿ ಗಾಬರಿ ಆಗ್ಬಿಟ್ಟು, ಏನ್ ಸಾಹೇಬ್ರೆ ನಿಮಗೆ ಸ್ವಲ್ಪನೂ ಗೊತ್ತಾಗಲ್ವಾ, ಇಷ್ಟೊಂದು ರಕ್ತ ಹೋಗ್ತಾ ಇದೆ, ಏನಾದ್ರೂ ಆದ್ರೆ ಏನ್ ಕತೆ ಗೊತ್ತಾಗ್ಬಾರ್ದ ನಿಮ್ಗೆ, ಇಲ್ಲಿ ಕುಡಿಲಿ ಬೆರಳು ಕೈ ಕಟ್ಟಾಗಿದೆ ಅಂದ್ರೆ. ಅಜಿತ್ ಅದು, ಅಯ್ಯೋ ನಿನ್ನ ಕೈ ಕಟ್ಟಾಗ್ತದೆ ಅಂತ ಹೇಳ್ತೀಯಾ? ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ಇಷ್ಟೊಂದು ರಕ್ತ ಹೋಗ್ತಾ ಇದೆಯಲ್ಲ ಅದಕ್ಕೆ ನಾನು ಹೇಳಿದ್ದು. ಸಂಗೀತ, ಅಬ್ಬಾ ನೀವಿಬ್ರು ರಂಥನಪ್ಪ, ಬೇಗ ಅಡ್ಗೆ ಮುಗ್ಸಿ ಅಂತ ಅಂದ್ರೆ ಈಗ ಅಜಿತ್ ಹೇಳ್ತಾನೆ, ಅಮ್ಮ ಎಲ್ಲ ಸಿದ್ಧ ಆಗಿದ್ಯಮ್ಮ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿ ಮುಗ್ಸಿದೀನಿ. ಸಂಗೀತ ಕೇಳ್ತಾರೆ, ಹಾಗಾದ್ರೆ ಅಜ್ಜಿಗೆ ಇಷ್ಟವಾಗಿರೋದು ಎಲ್ಲ ಮಾಡಿದಿ ತಾನೇ, ಎಲ್ಲ ಸಿದ್ಧನ ಭೂಮಿ? ಭೂಮಿನ ಹೇಳ್ತಾಳೆ, ಎಲ್ಲ ಸಿದ್ಧನಮ್ಮ. ಈ ಕಡೆ ರಾಣ ಮನೆಯಿಂದ ಹೊರಗ್ ಬರ್ತಾರೆ. ಬರ್ತಿದ್ದಾಗೆ ನಾನು ನಿನ್ನೆ ಸಂಚಿಕೆನಲ್ಲೇ ಹೇಳಿದ್ದೆ ಹೀಗೆ ಆಗ್ತದೆ ಅಂತ ಹೇಳಿ, ಅದೇ ತರನಾಗೆ ನಡೀತಾ ಇದೆ. ಇಲ್ಲಿ ಶ್ರವಣ್ ಯಾಕೆ ಅನುಮಾನ ದೃಷ್ಟಿಯಿಂದ ನೋಡಬಾರ್ದು ಒಬ್ಬ ಪೊಲೀಸ್ ಆಫೀಸರ್ ಆಗಿ ಎನ್ನುವಂತ ಪ್ರಶ್ನೆ ನನ್ನದಾಗಿತ್ತು. ಅದೇ ರೀತಿಯಲ್ಲಿ ನನಗೆ ಉತ್ತರವೂ ಕೂಡ ಸಿಕ್ಕಿದೆ. ಹೇಗೆ ಅಂತ ಹೇಳ್ತೀರಾ? ಇಲ್ಲಿ ಶ್ರವಣ್ಣು ಹಾಗೇನೆ ರಾಮಣ್ಣ ಅಶ್ವಿನಿ ಎಲ್ಲ ಈಚೆಗೆ ಬಂದ ಮೇಲೆ ರಾಮಣ್ಣ ಇನ್ನೇನು ಡೀಲು ಓಕೆನಾ ಶ್ರವಣ್ ಅಂದಾಗ ಶ್ರವಣ್ ಹೇಳ್ತಾರೆ, ಇಲ್ಲ ಬಾಬಾ ನನ್ಗೆ ಯಾಕೋ ಸ್ವಲ್ಪ ಅನುಮಾನ ಅನ್ನಿಸ್ತೈತೆ ರಾಣ ಮೇಲೆ, ಯಾವುದು ಕೂಡ ಹಿಂದು ಮುಂದೆ ಯೋಚನೆ ಮಾಡಿ ಈ ವ್ಯವಹಾರಕ್ಕೆ ಕೈ ಹಾಕಣ, ಅದಕ್ಕೋಸ್ಕರ ನಾನು ದುಡ್ಡು ನಾವು ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ದು. ಅದಕ್ಕೆ ರಾಮಣ್ಣ ಹೇಳ್ತಾರೆ, ಹಾಗಾದ್ರೆ ಬೇರೆ ಡೀಲ್ ನೋಡ್ಕೊಳ್ಳೋಣ ಶ್ರವಣ್ ಅಂತ. ಆಗಲ್ಲ ಬಾವ, ಸ್ವಲ್ಪ ನಿಧಾನ್ಸೋಣ, ಒಂದ್ 2-3 ದಿನ 8 ದಿನ ನಿಧಾನ್ಸೋಣ. ಅಶ್ವಿನಿ ಹೇಳ್ತಾಳೆ, ಇಲ್ಲ ಒಳ್ಳೆ ಜೆನ್ಯೂನ್ ಪರ್ಸನ್ ಅಪ್ಪ ಇವರು, ಬಹಳ ವರ್ಷಗಳಿಂದ ಬಲ್ಲೆ ನಾನು, ಒಳ್ಳೆ ನೇಮ್ ಇದೆ ಸಮಾಜದಲ್ಲಿ, ಹಾಗಾಗಿ ನೀವು ಶೂರ್, ನೀವು ಯಾವುದೇ ಭಯ ಇಲ್ದಲೆ ಇನ್ವೆಸ್ಟ್ ಮಾಡಿಸ್ಕೋಬಹುದು. ಅದಕ್ಕೆ ಶ್ರವಣ್ ಹೇಳ್ತಾರೆ, ಅಲ್ಲ ಕಂದ, ಎಲ್ಲ ಬೆಳಗಿರೋದೆಲ್ಲ ಹಾಲು, ಚೆನ್ನಾಗಿ ಮಾತಾಡೋರೆಲ್ಲ ಒಳ್ಳೆಯವರು ಅಂತ ಭಾವಿಸ್ಬೇಡ. ಆ ಥರ ವಯಸ್ಸು ನಿನ್ ಚಿಕ್ಕ ವಯಸ್ಸು ಇನ್ನುವೆ, ನೀನ್ ಚಿಕ್ಕವಳಾಗೆ ಇರು, ನಿನಗೆ ಬೇಡ ಈ ತಂಟೆ, ನಾವಿವೆಲ್ಲ ನೋಡ್ಕೊಳ್ತೀವಿ. ಇಲ್ಲಿ ನಿಜವಾದ ಸೂತ್ರಧಾರಿನೇ ನನ್ನ ಮಗಳು ಅಂತ ಯಾರನ್ನ ನಂಬಿದ ಆ ಶ್ರವಣ್ಣು, ಅದೇ ಮನೆಹಾಳಿ ಅಶ್ವಿನಿ ಮತ್ತೆ ದೇವ್ಯಾನಿ ಮುಳುಗ್ಸೋಕೆ ಅಂತಾನೆ ಬಂದಿದ್ದಾರೆ. ಇನ್ ಬಿಡ್ತಾರ? ಜಾಲದಲ್ಲಿ ಕೆಡುಕೊಳ್ತಾ ಇದ್ದಾರೆ, ಬೀಸಿದ್ದಾರೆ ಬಲೆನ, ಆ ಜಾಲಕ್ಕೆ ಬೀಳ್ಸ್ಕೊಳ್ತಾ ಇದ್ದಾರೆ. ಆ ಶ್ರವಣ್ ಎಷ್ಟು ಮಟ್ಟಿಗೆ ಪೊಲೀಸ್ ಅಧಿಕಾರಿಯಾಗಿ ಯಾವ್ದು ಹಿಂದು ಮುಂದೆ ನೋಡದೆ ಮಗಳು ಅಂತ ಸ್ವೀಕರಿಸಿರ್ತಕ್ಕಂಥ ಈ ಮಹಾನುಭಾವ ಇನ್ನೇನ್ ಇದ್ರಲ್ಲಿ ತಪ್ಪನ್ನ ಕಂಡಿಡ್ದು ಸರಿಪಡಿಸ್ತಾರೋ ಗೊತ್ತಿಲ್ಲ. ಅಂತೂ ಸರಿಪಡಿಸಿದ್ರಂತೂ ಸಂತೋಷ. ಜೊತೆಗೆ ಈ ಅಶ್ವಿನಿ ಮುಖವಾಡನೂ ಕೂಡ ಕಳಚಿ ಬೀಳಿಸ್ಬೇಕು ಇದ್ರ ಜೊತೆಗೆ. ಅದಿನ್ನೂ ಕೂಡ ಬಹಳಷ್ಟು ಕುತೂಹಲಕಾರಿಯಾಗಿರ್ತದೆ ಈ ಸಂಚಿಕೆಗೆ. ಇಲ್ಲಿ ಸರಿ ಅಂತ ಹೇಳಿ ಎಲ್ಲ ಬರ್ತಾರೆ. ಇವಳಿಗೆ ಕುದ್ದು ಹೋಗ್ತದೆ ಮನಸ್ಸಿನಲ್ಲಿ, ದೇವ್ಯಾನಿ ನನ್ನ ಪ್ಲಾನು ಫ್ಲಾಪ್ ಆಗಾಗ ಮಾಡ್ತಾ ಇದ್ದಾನಲ್ಲ ಈ ಶ್ರವಣ ಅಂತ ಹೇಳಿ ಬೈಕೊಳ್ತಾಳೆ. ಅವನು ಪ್ರೀತಿಯಿಂದ ಉಣಬಡಿಸಿರ್ತಕ್ಕಂತಹ ಊಟ ಆಗ್ಲಿ, ಅವನು ಕಂಡಿರ್ತಕ್ಕಂಥ ಆ ರೀತಿನಲ್ಲಾಗ್ಲಿ, ಅದಕ್ಕೆ ಅವಳು ಋಣ ತೀರಿಸ್ಲಿಕ್ಕಾಗೋದಿಲ್ಲ. ಆದ್ರೂ ಏನೇ ಆಗ್ಲಿ, ಕಳ್ಳರು ಕಳ್ಳರು, ಸುಳ್ರು ಸುಳ್ರೆ, ಕೊಲೆಗಡುಕರು ಕೊಲೆಗಡುಕ್ರೆ. ನಿನ್ನೆ ಹೇಳಿದ್ದೇನೆ, ಮತ್ತೆ ಹೇಳ್ತಾ ಇದ್ದೇನೆ. ಅಂತೂ ಇಂತೂ ಇಲ್ಲಿ ಅಜಿತು ಭೂಮಿ ಸಂಭ್ರಮದಿಂದ ಅಡುಗೆ ಮಾಡಿ ಅಜ್ಜಿಗೆ ಉಣಬಡಿಸ್ತಾ ಇದ್ದಾರೆ. ಅಜ್ಜಿನ ಸಂತೋಷ ಪಡಿಸೋದೇ ಅವರ ಪರಮೋದ್ದೇಶ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.